ಯಾರಿಪ್ಪ ಎಲ್ಲಿ ಹೋದ್ರಿ ಅವ್ರ?
ನಿಂಗಪ್ಪನವ್ರಿಗೆ ಗೊತ್ತಾಗಿತ್ತ,
ಹಾ.
ಒಡ್ಡ ದಾಟೈತಿ ನಮ್ಮ ಎತ್ತ ಹಿಡಿತಾರ ಆಚೆ ಕಡೆ ಭೂಮಿ ಅವ್ರು ಕೆಟ್ಟದಾರತ್ತ ಅವ್ರಿಗೆ ಗೊತ್ತಿತ್ತು.
ಏ ಗೊತ್ತಿತ್ತು ಕರೆ, ಅವ್ರು ದಾಟ್ತಾ ಎತ್ತ.
ಎತ್ತ ಮುಂಗಾಲಿ ಇಟ್ಟ.
ಅವರೆಲ್ಲ ದಾಟವ್ರ ಕಡೆ ಚಸ್ಮಾ ಹಾಕಂದ್ರೆ ಸ್ವಲ್ಪ ಫರ್ಕ್ ಆಗ್ತಾರ್ರಿ ಅದು.
ಮಲ್ಲು ಚರ್ಮನ ಮುಂದಿನ ಪಾಳದಾಗ ನಿಂಗಪ್ಪನವ್ರು ಎಲ್ಲಿಲ್ಲ ಬ್ರಾಹ್ಮಿ ಮುಹೂರ್ತ ಎಷ್ಟು ನಿಮಿಷ ಬರ್ತೈತಿ, ಎಲ್ಲಿಂದ ಎಲ್ಲಿವರೆಗೆ ಇರ್ತೈತಿ.
ಹಾ. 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 ಹತ್ಕೊಂಡ್ ಕೂತ್ ನೀವು ಎಂಟ್ರದಾರನೇ ಸ್ವಲ್ಪ ಕೊಡ್ಬೇಕಲ್ಲ.
ಅದ್ರ ಜೊತೆಯಾಗಿ ಇನ್ನೊಂದು ಗೋಧೋಳಿ ಮುಹೂರ್ತ ಅಂತ ಬರ್ತದ.
ಯಾವ್ದ್ರಿ?
ಗೋಧೋಳಿ ಮುಹೂರ್ತ.
ಗೋಧೋಳಿ ಮುಹೂರ್ತ. ಹಾ ಹಾ, ನನಗೊಟ್ಟ ಗೊತ್ತ.
ಹಾ, ಬೆಳಗು ಮುಂಜಾನೆ ಸಮಯದೊಳಗೆ ಬರುವುದು ಇದು ಬ್ರಾಹ್ಮಿ ಮುಹೂರ್ತ.
ಬ್ರಾಹ್ಮಿ ಮುಹೂರ್ತ.
ಗೋಧೋಳಿ ಮುಹೂರ್ತ ಒಂದು ಬರ್ತದ, ಅದು ಯಾವ ಟೈಮ್ದಾಗ ಬರ್ತದ, ಎಷ್ಟು ನಿಮಿಷ ಇರ್ತದ.
ಹಾ.
ಎಲ್ಲಾರು
ಹಾ.
ಬಹಳ ಶಾಂತ ರೀತಿಯಿಂದ ಕುಂತಿದ್ದೀರಿ ತಾಯಂದ್ರೆ.
ಹೌದು, ಕೂತಾರಲ್ರಿಪ್ಪ.
ಅವರಂತೆ ಕೂಡ ನಮ್ಮ ಅಣ್ಣನ ಬಳಗದವರು ಕೂಡ ಬಹಳ ಶಾಂತ ರೀತಿಯಿಂದ
ಏ ಇವರು ಕೂತಾರಿಪ್ಪ.
ಕೂತಿರಿ.
ಅಣ್ಣ ನೋಡ್ಲ ಹೆಂಗ್ ಕೂತಾನ.
ಇವತ್ತ ನಮ್ಮ ಹಾಡವನ್ನ ಕೇಳೋದು ಮುಖ್ಯ ಅಲ್ಲ.
ಹಾ. ಹಾ, ಮತ್ತೇನ್ ಮಾಡಂದ್ರಿ ಅವ್ರಿಗೆ?
ಕುಂಬಾರದ ಕಲಾವಂತರು ಹಲ್ಲೂರು ಕಲಾವಂತರ ಹಾಡುವಂತ ಹಾಡ, ಮಾತಾಡುವಂತ ಮಾತ ಕೇಳೋದು ಮುಖ್ಯ ಅಲ್ಲ.
ಹಾ. ಮತ್ತೇನ್ ಮಾಡ್ಬೇಕತ್ರಿಪ್ಪ ಅವ್ರಿಗೆ?
ಬೆಳಗು ಮುಂಜಾನೆ 3 ಗಂಟೆಗೆ ಮಲಕಾರ ಸಿದ್ಧ ಏನ್ ಆಡ್ತಾನಲ್ಲ,
ಹಾ.
ಪೂರ್ವ ಜನ್ಮದ ಪುಣ್ಯ ಇದ್ರ ಮಾತ್ರ ಅಂತ ಒಂದು ಸೇವಾ ನಿಮಗೆ ಸಿಗ್ತೈತಿಲ್ಲ. ಆದ್ರೆ ಈ ಜನ್ಮ ಜನ್ಮದಲ್ಲಿ ಸಿಗುದಿಲ್ಲ. ಈ ಮಾತಿನಲ್ಲಿ ನೆನಪಿಟ್ಕೊಳ್ರಿ.
ಹೌದ್ ಹೌದ್ರಿಪ್ಪ, ಹೌದು ಹೌದ್ ಹೌದ್ರಿಪ್ಪ.
ನಾಳೆ ಕರ್ಸಿದ್ರೆ ಎರಡು ಮ್ಯಾಲ ಬಂದು ಸೇವಾ ಮಾಡ್ತಾವ.
ಏ ಮಾಡ್ತಾವಲ್ರಿಪ್ಪ.
ಖರೆ ಭಗವಂತ ನಾಳಿನ ದಿವಸ ಬರುದಿಲ್ಲ, ಇವತ್ತೊಂದು ದಿವಸ ಬಂದಾನ.
ಹಾ.
ಅಂತ ಒಂದು ಪುಣ್ಯಮಯ ಕಾರ್ಯಕ್ರಮ ನೀವು ನೋಡಿದ್ರಿಪ್ಪ ಅಂತಂದ್ರ ಜನ್ಮ ಜನ್ಮದ ನಿಮ್ಮ ಭವಬಂಧನ ಹಿಂದಾಗ್ತದ.
ಹಾ. ಹಾ.
ನೀವು ಬೇಡದಂತ ಎಷ್ಟಾರ್ಥ ಮಲಕಾರ ಸಿದ್ಧ ಕೊಡ್ತಾನ ಸಭಾದ ಕೈ ಅಂತ ಹೇಳ್ತೀನಿ ಮಾತ.
ಹೌದ್ ಹೌದ್ ಹೌದು.
ನಮ್ಮ
ಹಾ.
ಕುಂಬಾರಳದ ಸಂಗಿನೊಳಗ
ಹಾ ಹಾ, ಯಾರ್ರಿಪ್ಪ?
ನಮ್ಮ ನಿಂಗಪ್ಪನವರು ಒಳ್ಳೆಯ ವಿಷಯವನ್ನ ಮಾತಾಡ್ಕೋತ ಮಾತಾಡ್ಕೋತ
ಹಾ.
ಬರುವಾಗ
ಏನಾತ್ರಿಪ್ಪ ಅಲ್ಲಿ?
ಬೆಳಗಿನ 3 ಗಂಟೆಗೆ ಮಲಕಾರ ಸಿದ್ಧ ಆಡಾಮದಾನ ಇಟ್ಕೊಂಡು 3 ಗಂಟೆ ಅನ್ನು ಕೂಡ ಅವರ ಸಂಗಿನ ಚೇರ್ಮನ್ ಅಂದ ಬ್ರಾಹ್ಮಿ ಮುಹೂರ್ತ.
ಹಾ. ನೋಡಪ್ಪ ದಗದ.
ಸ್ವಲ್ಪ ಯಾರು ಗದ್ದಲ ಮಾಡಬೇಡ್ರಿ ನೀವ.
ಹಾ.
ಬೆಳಗು 3 ಗಂಟೆ ಕತ್ತ ಸರ್ ಇಟ್ಟು ಮಾತು ಮಾತಾಡತ್ತಿದ್ರು ನಿಂಗಪ್ಪನವರು.
ಹಾ.
ಕೆಳಕ್ ಕೂತು ಚಸ್ಮಾ ಹಾಕೊಂಡ್ ಚೇರ್ಮನ್ ಹೇಳಿದ ಬ್ರಾಹ್ಮಿ ಮುಹೂರ್ತ.
ಹೌದ್ ಹೌದ್ ಹೇಳ್ಯಾರಿಪ್ಪ. ಎಲ್ಲಿ ಹೋದ್ರಿ ಅವ್ರ?
ನಿಂಗಪ್ಪನವ್ರಿಗೆ ಗೊತ್ತಾಗಿತ್ತ,
ಹಾ.
ಒಡ್ಡ ದಾಟೈತಿ ನಮ್ಮ ಎತ್ತ ಹಿಡಿತಾರ ಆಚೆ ಕಡೆ ಭೂಮಿ ಅವ್ರು ಕೆಟ್ಟದಾರತ್ತ ಅವ್ರಿಗೆ ಗೊತ್ತಿತ್ತು.
ಏ ಗೊತ್ತಿತ್ತು ಕರೆ, ಅವ್ರು ದಾಟ್ತಾ ಎತ್ತ
ಎತ್ತ ಮುಂಗಾಲಿ ಇಟ್ಟ.
ಅವರೆಲ್ಲ ದಾಟವ್ರ ಕಡೆ ಚಸ್ಮಾ ಹಾಕಂದ್ರೆ ಸ್ವಲ್ಪ ಫರ್ಕ್ ಆಗ್ತಾರ್ರಿ ಅದು.
ಹಂಗಿಲ್ಲ ಗೋಪಾಲ, ಯಾವುದೇ ಒಂದು ಮಾತು ಮಾತಾಡ್ಬೇಕಾಗಿತ್ತಂದ್ರ ಮಾತಿನಲ್ಲಿ ಅರ್ಥ ಇರ್ತದ.
ಹಾ ಇರ್ತದಲ್ರಿಪ್ಪ.
ಹೌದಾ?
ಹಾ
ಹೆಣ್ಣು ಮಕ್ಕಳ ನಮ್ಮ ನಿಮ್ಮೆಲ್ಲರಿಗೆ ಜನ್ಮ ಕೊಡ್ಬೇಕಾದ್ರೆ ತಾಯಂದಿರು 9 ತಿಂಗಳು 9 ದಿವಸ ಹೋಗ್ತದ.
ಏ ಹೊಕ್ಕತ್ತಲ್ರಿಪ್ಪ.
ಅದೇ ಒಂದ ಎಮ್ಮೆ ಒಂದು ಕರುವಿಗೆ ಜನ್ಮ ನೀಡಬೇಕಾದ್ರ 10 ತಿಂಗಳ 10 ದಿವಸ ಹೋಗ್ತದ.
ಹಾ ಹೌದನ ಅರ್ಜುನ?
ಹೌದಾ?
ಅವ ಎಮ್ಮೆ ಬಾ ಪ್ರೀತಿ ಮಾಡ್ರಿ.
ಅದರಂತೆ ಬ್ರಾಹ್ಮಿ ಮುಹೂರ್ತ ಅಂತಕ್ಕಂಥ ಬರಬೇಕಾದ್ರ ತಾಸು ಗಂಟ್ಲೆ ಬರಂಗಿಲ್ಲ, ನಿಮಿಷ ಗಂಟ್ಲೆ ಬರ್ತದ.
ಹಾ ಹಾ
ಎಷ್ಟು ನಿಮಿಷ ಇರ್ತದ, ಎಷ್ಟು ಸೆಕೆಂಡ್ ಇರ್ತದ, ಯಾವ ಟೈಮ್ದೊಳಗ ಬ್ರಾಹ್ಮಿ ಮುಹೂರ್ತ ಬರ್ತದ, ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಕರೆದಾರ.
ಹಾ
3 ಗಂಟೆ ಕತ್ತ ನಿಂಗಪ್ಪ ನಾನು ಹುಡ್ದ ಬ್ರಾಹ್ಮಿ ಮುಹೂರ್ತ ಅಂತ ನೀ ಅಂದಿಲ್ಲ ಚಸ್ಮಾದ ಮಲಕ.
ಹಾ
ಎಷ್ಟು ತಾಸು ಇರ್ತೈತಿ ಬ್ರಾಹ್ಮಿ ಮುಹೂರ್ತ?
ಎಷ್ಟು ನಿಮಿಷ ಇರ್ತೈತಿ?
ಏ ಬರೋದ ನಿಮಿಷ ಗಂಟ್ಲೆ ಬರ್ತೈತಿ, ಆ ತಾಸು ಗಂಟ್ಲೆ ಬರಂಗಿಲ್ಲ.
ಹಾ ಆಗ ನಿಮಿಷ ಅಂದ್ರೆ ಮತ್ತೆ ತಾಸು ಅಂದ್ರೆ ಹೇಳ್ರಿ, ಅದಕ್ಕೆ ನನಗೆ ಕನ್ಫ್ಯೂಸ್ ಆತ್.
ನಿಂಗಪ್ಪನವ್ರು 3 ಗಂಟೆ ಕಂಡುಬಿಡ್ದ ನಾವು ಬ್ರಾಹ್ಮಿ ಮುಹೂರ್ತ ಅಂದಾನ.
ಹಾ ಅಂದಾರಲ್ರಿಪ್ಪ.
ತಾಸು ಗಂಟ್ಲೆ ಬ್ರಾಹ್ಮಿ ಮುಹೂರ್ತ ಬರಂಗಿಲ್ಲ. ಬ್ರಾಹ್ಮಿ ಮುಹೂರ್ತ ಎಷ್ಟು ನಿಮಿಷ ಇರ್ತದ, ಎಷ್ಟು ಸೆಕೆಂಡ್ ಇರ್ತದ, ಯಾವ ಟೈಮ್ದೊಳಗೆ ಬ್ರಾಹ್ಮಿ ಮುಹೂರ್ತ ಬರ್ತದ.
ಹಾ ಬರ್ತದ.
ಮತ್ತ 3ರಿಂದ 6 ಹಿಡ್ಕೊಂಡು 3 ತಾಸು ಗಂಟ್ಲೆ ಬ್ರಾಹ್ಮಿ ಮುಹೂರ್ತ ಬರ್ತಾರ. ಉಳಿದ ಮುಹೂರ್ತಗಳ ಗತಿ ಹಂಗ?
ಅವು ಎದಕ್ ಹೋಗ್ಬೇಕು ಪಾಪ ಅವ ಹಂಗ ಚರ್ಮನ
ಬೆಳಗು ಮುಂಜಾನೆ ಸಮಯದೊಳಗ ಇದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂದ್ರು ಎಷ್ಟು ನಿಮಿಷ ಇರ್ತದ, ಎಷ್ಟು ಸೆಕೆಂಡ್ ಇರ್ತದ.
ಇರ್ತದ.
ಆ ಒಂದು ಮುಹೂರ್ತದೊಳಗ ಪಂಚಕ್ಕಿರ್ಲಿ, ಗಿರ್ಯಾನ್ ಹಿಡಿಲಿ, ಅಮಾಸ್ಯೆ ಇರ್ಲಿ, ಹುಣಿಮೆ ಇರ್ಲಿ, ಬೇಕಾದಿರ್ಲಿ, ಯಾವ ಶನ್ಯಾರನ್ನ ಕೇಳಂಗಿಲ್ಲ ಬಿಡಂಗಿಲ್ಲ.
ಹಾ ಹಾ
ಆ ಮುಹೂರ್ತದಾಗ ಬೇಕಾದ ಕೆಲಸ ಮಾಡ್ರಿ, ಅದು ಎಂದೆಂದು ಮಿಸ್ ಆಗಂಗಿಲ್ಲ, ಹುಷಿ ಹೋಗಂಗಿಲ್ಲ, ಶಾಶ್ವತವಾಗಿರ್ತದೆ.
ಹಾ ಖುಷಿ ಹೋಗಂಗಿಲ್ಲ.
ಈ ಮಾತು ನಿಮ್ಮ ತಲೆ ಒಳಗೆ ಇಟ್ಕೋರಿ.
ಹೌದು ಹೌದ್ರಿಪ್ಪ, ಹೌದು ಹೌದು.
ಮಲ್ಲು ಚರ್ಮನ ಮುಂದಿನ ಪಾಳದಾಗ ನಿಂಗಪ್ಪನವ್ರು ಎಲ್ಲಿದ ಬ್ರಾಹ್ಮಿ ಮುಹೂರ್ತ ಎಷ್ಟು ನಿಮಿಷ ಬರ್ತೈತಿ, ಎಲ್ಲಿಂದ ಎಲ್ಲಿವರೆಗೆ ಇರ್ತೈತಿ.
ಹಾ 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 ಹತ್ಕೊಂಡ್ ಕೂತ್ ನೀವು ಎಂಟ್ರದಾರನೇ ಸ್ವಲ್ಪ ಕೊಡ್ಬೇಕಲ್ಲ.
ಅದ್ರ ಜೊತೆಯಾಗಿ ಇನ್ನೊಂದು ಗೋಧೋಳಿ ಮುಹೂರ್ತ ಅಂತ ಬರ್ತದ.
ಯಾವ್ದ್ರಿ?
ಗೋಧೋಳಿ ಮುಹೂರ್ತ.
ಗೋಧೋಳಿ ಮುಹೂರ್ತ. ಹಾ ಹಾ ನನಗೊಟ್ಟ ಗೊತ್ತ
ಹಾ, ಬೆಳಗು ಮುಂಜಾನೆ ಸಮಯದೊಳಗೆ ಬರುವುದು ಇದು ಬ್ರಾಹ್ಮಿ ಮುಹೂರ್ತ.
ಬ್ರಾಹ್ಮಿ ಮುಹೂರ್ತ.
ಗೋಧೋಳಿ ಮುಹೂರ್ತ ಒಂದು ಬರ್ತದ, ಅದು ಯಾವ ಟೈಮ್ದಾಗ ಬರ್ತದ, ಎಷ್ಟು ನಿಮಿಷ ಇರ್ತದ.
ಹಾ ನಂಗೆ ಚರ್ಮಣನ.
ಇವೆರಡು ಮಾತು ನೀ ಬ್ರಾಹ್ಮಿ ಮುಹೂರ್ತದ ಬದಲು ಮಾತಾಡಿದೆ, ನಿನಗೂ ಅಷ್ಟು ದುಡುಕಿರ್ಲಿ.
ಹಾ
ಸುಮ್ಮನೆ ಅಲ್ಲಿ ಗೌಡ್ರ ಮನ್ಯಾಗ ಉಂಡು ಬಂದು ಇಲ್ಲಿ ಕುಂಡ್ರುದಲ್ಲ.
ಹೌದ್ ಹೌದು
ನಿಂಗಪ್ಪನ ಅಲ್ಲಿ ಹಾಡಕ್ ಚಾಲು ಮಾಡಿದಂದ್ರೆ ಸುಮ್ ಪಾನಾಟ ತಿರುತಾನೋ, ಅದ್ ಏನ್ ತಿಳಿದು ತಿರುತ್ತಾನೋ ಏನ್ ತಿಳಿಲಾರ್ದ ತಿರುತ್ತಾನೋ ನನಗೂ ಗೊತ್ತಾಗೋತ್.
ಹೌದ್ರಿ, ಹೌದು.
ಅದಕ್ಕೆ ಬ್ರಾಹ್ಮಿ ಮುಹೂರ್ತ, ಗೋಧೂಳಿ ಮುಹೂರ್ತ.
ಹಾ
ಬ್ರಾಹ್ಮಿ ಮುಹೂರ್ತ ಎಟ್ಟ ನಿಮಿಷ ಎಟ್ಟ ಸೆಕೆಂಡ್ ಇರ್ತದ, ಯಾವ ಟೈಮ್ದೊಳಗೆ ಬ್ರಾಹ್ಮಿ ಮುಹೂರ್ತ ಬರ್ತದ.
ಬರ್ತದ.
ಗೋಧೂಳಿ ಮುಹೂರ್ತ ಯಾವಾಗ ಬರ್ತದ, ಅದು ಯಾವ ಟೈಮ್ದಾಗ ಬರ್ತದ, ಎಷ್ಟು ನಿಮಿಷ ಇರ್ತದ.
ಹೌದು.
ಇವೆರಡು ಮಾತು ಚರ್ಮನ ನಿನಗೋಟು ದುಡುಕಿ ಹತ್ಲಿ ಮುಂಜಾನೆ ಹಂಗ ಪಗಾರ ತಗೊಂಡು ಹೋಗ್ಬೇಡ.
ಹಾ ನೀನು ನಮ್ಮ ಚರ್ಮನ ಹೋಗಿ ನಾನು ಕೇಳಿ ಹಿಂದ್ಗಡ್ಸಿ.
ಏ ಇಬ್ಬರು ಕೂಡಿ ಓದ್ಲಿ, ಪುರಾಣ ಕೊಡಲಿ ಅವನ ಕೈಯಾಗ.
ಹೌದು, ಇವು ಟೋಪಿ ತೆಗೆದಾಗ ಅಂದೆ.
ವಿಷಯ ಬಹಳ ಚಂದ ನಡೆದದ.
ಹಾ ಹೆಂಗ್ರಿಪ್ಪ?
ಬಹುಶಃ ನಾನು ಕಮಿಟಿ ಅವರಿಗೆ ಒಂದು ವಿನಂತಿ ಮಾಡ್ಕೊಂಡೀನಿ, ಯಾವ್ದಾದ್ರು ವಿಷಯ ಇಡಾವ್ರಿದ್ರೆ ಇಡ್ರಿ ಅಂತ.
ಹೌದು.
ಆದ್ರೂ ಕೂಡ ತಮ್ಮಲ್ಲಿ ಇದ್ದಿರ್ತಕ್ಕಂಥ ಭಾವ, ನಿಮ್ಮಲ್ಲಿ ಇದ್ದಿರ್ತಕ್ಕಂಥ ಭಕ್ತಿಯನ್ನ ನೋಡಿ ನನ್ನ ಮನಸ್ಸಿಗೆ ಬಹಳ ಆನಂದ ಆಯ್ತು.
ನೋಡಿ
ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ,
ಹೇಳಿ.
ಯಾತರದ ಹೂವೇನು ನಾತೊಂದಿದ್ದರೆ ಸಾಕು, ಜಾತಿವೇ ಜಾತಿ ಬೇಡ ಜಗದೊಳಗೆ, ದೇವನೊಲಿದಾತನೇ ಜಾತ ಸರ್ವಜ್ಞ ಎಂಬಂತೆ.
ಹಾ
ಇವತ್ತು ನಮ್ಗೆ ಯಾವ ವಿಷಯ ಬ್ಯಾಡ್ರಿ, ಒಬ್ರು ಮಾದಣ್ಣ ವಿಷಯ ಮಾತಾಡ್ರಿ, ಒಬ್ರು ಮಲಕಾರ ಸಿದ್ಧನ ವಿಷಯ ಮಾತಾಡ್ರಿ ಅಂತ ಹೇಳಿದ್ರೆ ಬಹಳ ಸಂತೋಷದ ವಿಷಯ.
ಹಾ ಹೌದು.
ಇಲ್ಲಿ ತಮ್ಮ ಮುಂದೆ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ನಾನು.
ಹಾ ಏನ್ರಿಪ್ಪ ಅದ?
ನಮ್ಮ ನಿಂಗಪ್ಪನವ್ರು ಹೇಳಿದ್ರು,
ಏನ್ ಹೇಳ್ಯಾರಿಪ್ಪ?
ಈ ಮುತ್ಯ ಅಮೋಘ ಸಿದ್ಧನ ಗುಡಿ ತಯಾರಾಗಬೇಕಾದ್ರ
ತಯಾರಾಗಬೇಕಾದ್ರ
ಇದು ನಡು ಹೊಲದಾಗ ಆಗ್ತದ, ನಡಿ ಮಡಿಗಳದಿಂದ ಇದು ಆಗುದಿಲ್ಲ ತಿಳ್ಕೊಂಡು ಬಹಳ ದಿವಸ ವಿಚಾರ ಹುಟ್ಟಿತ್ತು.
ಹಾ ಹಾ
ಕೊನೆಗೆ ಬಂದ ಗುಡ್ಡಕ್ಕೆ ಬಂದ್ರು, ಗುಡ್ಡದಿಂದ ಉಮದಿಗೆ ಹೋಗಿ ವಿಚಾರ ಮಾಡಿ ಎಷ್ಟೋ ದಿವಸದ ಮೇಲೆ ಇಂಥದೊಂದು ಮುತ್ಯಾನ ಗುಡಿ ಆಯ್ತು ಅನ್ನುವಂತ ಮಾತನ್ನ ಹೇಳಿದ್ರು.
ಹಾ ಏ ಆಯ್ತತ್ತಲ್ರಿಪ್ಪ.
ತಾವೆಲ್ಲಾರು ಕೇಳಿರಿ.
ಹೌದು.
ನಿಂಗಪ್ಪನವ್ರ, ನೀ ನಿತ್ತ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಆಗು.
ಹಾ ಕೃಪೆಯಾಗು.
ಗುರುನಾಥನ ಪಾದ ಎಲ್ಲಿ ಸ್ಪರ್ಶ ಆಗ್ತದೋ ಅದವೇ ಸುಕ್ಷೇತ್ರ,
ಸುಕ್ಷೇತ್ರ.
ನೀರವೇ ತೀರ್ಥ.
ಹಾ ತೀರ್ಥ.
ಭಗವಂತನ ಕರುಣೆ ಆಯಿತು ಅಂತಂದ್ರ ಒಣಗಿದ ಕೊಡ್ಡ ಸಿಗ್ತದ, ಬಡ್ಡ ಎಮ್ಮೆ ಹಿಂಡ್ತದ.
ಏನಾಕತ್ರಿಪ್ಪ? ಹೌದು. ಹಂಗೋ ಚರ್ಮಣ
ನಮ್ಮ ಶತ್ರುಗಳು ಬಂದು ನಮಗ ವಿಷ ಹಾಕಿದ್ರ ಅಂದ್ರೆ ಅದು ಅಮೃತ ಆಗಿ ತೋರ್ತದ.
ಅಮೃತ ಆಗ್ತದ ಗರ್ಯಪ್ಪ.
ನಮಗ ಸ್ವಲ್ಪ ಶನಿ ಪ್ರಭಾವ ಬೀರ್ತು ಅಂತಂದ್ರೆ ಲಕ್ಷ ರೂಪಾಯಿ ಎಮ್ಮಿದ್ರು ಸಹಿತ ಹಿಂಡುದು ಬಿಟ್ಟ.
ಹಾ ಹಾ ಹೆಂಗ ಆಕತ್ತ ಚರ್ಮನ್, ಏನ್ ಮಾಡವ?
ಒಂದು ಮಾತ, ಗುಡ್ಡಕ್ಕೆ ಹೋಗಿ ಉಮದಿಗೆ ಹೋಗಿ ಇಟ್ಟೆಲ್ಲ ಶ್ರಮ ಪಟ್ರು ಅಂತ ತಾವು ಹೇಳಿದ್ರಿ ಸರ.
ಹೆಂಗ್ರಿಪ್ಪ? ಹೌದು
ಖರೆ, ಈ ಜಾಗದೊಳಗ ಕಬ್ಬಿತ್ತು, ಈ ಜಾಗದೊಳಗ ಕಬ್ಬಿತ್ತು.
ಹೌದು. ಹಾ
ಸಿದ್ಧರ ಪಲ್ಲಕ್ಕಿ ಕಬ್ಬಿನೊಳಗ ಬಂದು ಭಂಡಾರ ಗುರ್ತ ಇಟ್ಟಾಗ ಇಲ್ಲಿ ಗುಡಿ ಆಗೈತೆ.
ಕರೆ ಅದ ಮಾತ.
ಯಾವ ಸಿದ್ಧನ ಪಲ್ಲಕ್ಕಿ ಬತ್ತು ಇಲ್ಲಿ ಭಂಡಾರ ಹೋಗದಾಗ ಗುಡಿ ನಿರ್ಮಾಣ ಆಗ್ಯದ ಸರ್.
ಹಾ ಹಾ
ಮುಂದಿನ ಪದಕ್ಕೆ ಅದನ್ನ ಹೇಳ್ಬೇಕು ದೈವಕ್ಕೆಲ್ಲ.
ಇದನ್ನ ಹೇಳೋರಂಗ್ರಿ, ಹೇಳ್ತಾರ ಇದನ್ನ.
ಯಾಕಂತಂದ್ರ ವಿಷಯ ವಿಷಾಂತರ ಆಗಬಾರ್ದು.
ಹೆಂಗ್ರಿಪ್ಪ?
4 ಮಂದಿ ಗುರ್ತದ, 10 ಮಂದಿ ಗುರ್ತಿಲ್ಲ, 10 ಮಂದಿ ಗುರ್ತದ, 100 ಮಂದಿ ಗುರ್ತಿಲ್ಲ.
ಇಲ್ಲ, ನಾ ಮಹೇಶ್ ಕೊಡ್ತಿಲ್ಲ, ನನಗೂ ಕೊಡ್ತಿಲ್ಲ ಇದು.
ನಾವ ಸುಮ್ ಸರಳ ಹೋಗೋಣ ತಿಳ್ಕೊಂಡು ರೋಡ್ ದಂಡಿ ಗುಡಿ ಕಟ್ಟಿದ್ರ ಅವ್ನು ನಿತ್ತಾನು, ಅವ್ನ್ ಮೊದಲು ಎಲ್ಲಿದಾನ ಅಲ್ಲಿ ಇರಾಮದಾನ.
ಏ ಅಲ್ಲೇ ಇರಾವದನ್ರಿಪ್ಪ.
ಅವ ಇದ್ದ ಜಾಗ ಬ್ಯಾರೆ ಐತೆ ಪಲ್ಲಕ್ಕಿ ಬಂದು ಗುರುತು ಮಾಡಿ ಉದ್ದು ಕಬ್ಬಿನೊಳಗಿದ್ರು ಸಹಿತ ಜವಳಿತ್ತು.
ಹೌದು.
ಜವಳ ನೀರ ಹಂಗ ಕೆಸರಿನೊಳಗ ಪಲ್ಲಕ್ಕಿ ಬಂದ ಭಂಡಾರ ಹೊಡೆದಾಗ ಇಲ್ಲಿ ಗುಡಿ ನಿರ್ಮಾಣ ಆಗ್ಯದ.
ಹಾ ಹೌದು. ಗುಡಿಯಾಗ.
ಯಾರ ಪಲ್ಲಕ್ಕಿ ಬಂದಿತ್ತು ಸರ?
ಹಾ ಹಾ
ಇದು ನಿಮಗದ ದೈವಕ್ಕೆ ಅದನ್ನು ತಿಳಿಸ್ಕೊಡ್ಬೇಕು ನೀವು.
ಏ ತಿಳಿಸ್ತಾರಿಪ್ಪ.
ಇನ್ನ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತಿನ ದಿವಸ ಬಹಳ ಚಂದ ನಡೆದದ.
ಹಾ
ಯಾಕಪ್ಪ ಅಂತಂದ್ರ ಸಿದ್ಧರಲ್ಲಿ ನಡಿಮಡಿಗಳಿಲ್ಲ, ಸಿದ್ಧರಲ್ಲಿ ನಡಿಮಡಿಗಳಿಲ್ಲ.
ಯಾಕ್ರಿಪ್ಪ? ಹಾ ಹಾ ಹೊಟ್ಟೆ ಇಲ್ರಿಪ್ಪ.
ಯಾಕೆ ನಡಿಮಡಿಗಳಿಲ್ಲ ಅಂತಂದ್ರ ಅಮೋಘ ಸಿದ್ಧ ಮುತ್ಯಾನ 101 ಮಂದಿ ಸತ್ಯ ಧರ್ಮರಲ್ಲಿ ಕಲ್ಲೂರ ಬಟ್ಟಲ ಒಡೆಯನ ಶಿವಸ್ಥಾನ ಎಲ್ಲಿ ಆಯ್ತು?
ಹಾ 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 ಎಲ್ರಿಪ್ಪ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯಿ ಮಕನಾಪುರ ಶಿವಸ್ಥಾನ ಗದ್ದಿಗೆ.
ಶಿವಸ್ಥಾನ ಗದ್ದಿಗೆ.
ಕಲ್ಲೂರ ಸಿದ್ಧನ ನುಡಿ ಕರಿ ಕಲ್ಲಿನ ಮ್ಯಾಲ ಮ್ಯಾಲದ ಗೂಟ ಜಡದಂಗ ಯಾವ ಕೆಲವ ಮುಂಗ ಹಿಡಿದು ಕೇಳ್ರಿ, ತುದಗೈ ಹಿಡಿದು ಕೇಳಬೇಡ್ರಿ ಅಂದಾನ ಭಗವಂತ.
ಹಾ ಏ ಹೇಳ್ಯಾನಲ್ರಿಪ್ಪ, ಹೇಳ್ಯಾನ್ರಿಪ್ಪ.
ಅಂತ ಜಾಗದೊಳಗ ಯಾರ ಮುತ್ಯಾನ ಸೇವಾ ಮಾಡ್ತಾರ ಅಂತ ಮಾರಾಯಗಳ ಲಿಂಗದೊಳಗ ಆದ್ರೂ ಸಹಿತ ಅವ್ರ ಮಡದಿಯರ ಕೊಳ್ಳಾಗಿನ ಗುಳ ತೆಗಿಯಂಗಿಲ್ಲ, ಹಣಿ ಮ್ಯಾಗಿನ ಕುಂಕುಮ ತೆಗಿಯಂಗಿಲ್ಲ, ಕೈಯಾಗಿನ ಬಳಿ ತೆಗಿಯಂಗಿಲ್ಲ, ಕಾಲಾಗಿನ ಕಾಲುಂಗುರ ತೆಗಿಯಂಗಿಲ್ಲ.
ಹಾ ಹಾ ಹೌದಲ್ರಿಪ್ಪ, ಹೌದು
ಅಂತ ಸತ್ಯ ಸಿದ್ಧರ ಜಾಗದ ಇದು.
ಹೌದು.
ಅವ್ರಿಗೆ ನಡಿ ಮಾಡಿರಿ.
ಹಂಗೋಬೇಕ
ಶುದ್ಧ ಅಂತಃಕರಣದ ನಿರ್ಮಲವಾದಂತ ನಿನ್ನ ಮನಸ್ಸಿತ್ತಂದ್ರ
ಮನಸ್ಸಿತ್ತಪ್ಪ ಅಂತಂದ್ರ
ಅದೇ ನಿರ್ಮಲವಾದಂತ ಎಡಿ ಉಳಿದದ್ದೆಲ್ಲ.
ಎಡಿ. ಹಾ ಅಂತ ನೋಡಿ
ನೀನು ಮುಗ್ದೈತೇನ
ಅನ್ಕೋಸ್ತಾಗ ಹಲ್ಲು ಮಾಡ್ಕೊಂಡು.
ವಿಷಯ.
ಹಾ
ನಿಂಗಪ್ಪನವ್ರ ಮ್ಯಾಲಿನೊಳಗ ಗದ್ಲ ಮಾಡಬೇಡ್ರಿ ಯಾರು.
ಏನಾತ್ರಿಪ್ಪ? ಹಾ
ನಿಂಗಪ್ಪನವ್ರ ಮ್ಯಾಲಿನೊಳಗ ರಾಗ ಮಾಡಿರ್ತಕ್ಕಂಥ ಲಕ್ಷ್ಮಣ ಕಾಕ
ಹಾ ಹೌದು ಹೌದ್ರಿಪ್ಪ, ಹೌದು.
ಮೂಲತಃ ಅವರು ಕುಚನೂರ್ ಅವರು.
ಹಾ ಹಾ
ಲಕ್ಷ್ಮಣ ಕಾಕ ಹಸರಡ್ಡಿ.
ಹಾ
ನಾವು ಹಾಲು ಮತ್ತ ಧರ್ಮದಾಗ ಹುಟ್ಟೆ, ನಾವು ಆ ಸೇವಾ ಮಾಡೋ ಮಕ್ಕಳಲ್ಲ, ಬಜು ಮಾಡೋ ಮಕ್ಕಳು ಹುಟ್ಟಿವ್ ನಾವು.
ಬಜ್ಜಿ ಮಾಡ್ಕೊಂಡು ತಿಂದು ಬಿಡವ್ರ ನಾವು.
ಕರೆ ಒಂದು ರಡ್ಡ್ಯಾರ ಮಣ್ತಾನದಾಗ ಹುಟ್ಟಿ ರೋಮ ರೋಮದಲ್ಲಿ ಅವರ ಮನದಲ್ಲಿ ಶ್ವಾಸ ಶ್ವಾಸದಲ್ಲಿ ಅಮೋಘಸಿದ್ಧನ ಸೇವಾ ಮಾಡ್ತಾರಂದ್ರೆ ಎಂತ ಪುಣ್ಯವಂತರಿರ್ಬೇಕ್ರಿ.
ಹಾ ಹೌದು ಹೌದು ಹೌದು.
ರಡ್ಡ್ಯಾರ ಮಣಿತಾನದೊಳಗೆ ಹುಟ್ಟಿ ಬಂದ್ರು ಹಸರಡ್ಡಿ ಅವರ ಅಡ್ಡ್ಯಾಸರ.
ಹಾ ಹಾ
ಲಕ್ಷ್ಮಣ ಮುತ್ಯ ಮಧುವಣ ಮುತ್ಯ ಅವ್ರ ಜೋಡಿ ಮಧುಗೊಂಡ ಮಹಾರಾಜರು ಇರುವವರೆಗೆ ದುಡಿದ್ರು.
ಏ ದುಡ್ದಾರಲ್ರಿಪ್ಪ.
ಮಕ್ಕಳ ಕುಚನೂರು ಬಿಟ್ಟ ಮುದೋಳ ತಾಲೂಕು ಅಲಗುಂಡ್ಯಾಗ ಭೂಮಿ ತಗೊಂಡ್ರು.
ಹಾ. ಹಾ. ಹೌದ್ರಿಪ್ಪ. ಹಾ.
ಸುಗ್ಗಿ ಬತ್ತು,
ಹೌದು.
ಮಾದಣ್ಣ ಜಾತ್ರೆ ಕಡೆ ಚಾಲು ಆತು, ಈ ಕಡೆ ಸುಗ್ಗಿ ಬತ್ತು.
ಬತ್ತಲ್ರಿಪ್ಪ.
ಜಾತ್ರೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾರು ಕುಚನೂರ್ಗೆ ಹೋಗವ್ರು ತಿಳ್ಕೊಂಡು ಹಿರಿ ಮನುಷ್ಯ ಅಂತೇಳಿ ಮುತ್ಯಾನ ಇಡುನ ಅಂತೇಳಿ ಲಕ್ಷ್ಮಣ ಮುತ್ಯಾನ ಹೋದ ಅಲ್ಲಿ ಇಟ್ರು.
ಹಾ ಹಾ. ಏ ಇಟ್ಟಾರಲ್ರಿಪ್ಪ.
ಎಲ್ಲಿ? ಅಲಗುಂಡಿಗೆ.
ಆಲ್ಗುಂಡ್ಯಾಗ.
ಅಲಗುಂಡ್ಯಾಗ ಹೊಲ್ದಾಗಿಟ್ರು. ರಾಶಿ ಆಗಿತ್ತು.
ಹಾ.
ಎರಡು ಎತ್ತ ಕಟ್ಕೊಂಡ ಅಲ್ಲೇ ರಾಶಿ ಹೊಲ್ದಾಗ ಉಳ್ದ.
ಹೌದು.
ಇವನಲ್ಲಿ ಚಿಂತೆ ಕಾಡ್ತಿತ್ತು, ನನಗೆ ಎಂದ ತಿಳುವಳಿಕೆ ಬಂದದ ಅಂದಿಂದ ಮುತ್ಯಾನ ಸೇವಾ ಬಿಟ್ಟಿಲ್ಲ.
ಏನಂತ್ರಿಪ್ಪ ಅದ?
ಈ ವರ್ಷ ಭಗವಂತ ಮಾಧುಲಿಂಗ ನನ್ನ ಕರ್ಕೊಲಿಲ್ಲ.
ಕರ್ಕೊಲಿಲ್ಲ. ಹೌದು.
ಮನುಷ್ಯನೊಳಗೆ ಇದ ಕಾಡ್ತಿತ್ತು, ಮನುಷ್ಯನೊಳಗೆ ಇದ ಕಾಡ್ತಿತ್ತು.
ಹೌದು. ಹಾ.
ಯಾವಾಗ ಹೊತ್ತ ಮುಣಗಾಕ ಬಂದಿತ್ತು, ಏನ್ ಬೇಕಾದಾಗ್ಲಿ ಹೊಲ ನಂದಲ್ಲ, ಮನಿ ನಂದಲ್ಲ, ಹೆಂಡರು ನನ್ನವರಲ್ಲ, ಮಕ್ಕಳ ನನ್ನವರಲ್ಲ, ಈ ಯಾವುದು ಶಾಶ್ವತ ಅಲ್ಲ, ನಮ್ಮಪ್ಪನ ಸೇವಾ ಒಂದೇ ಶಾಶ್ವತ ತಿಳ್ಕೊಂಡು ಅವೇನು ಕೈ ಚೀಲ ಹಿಡಿಯವಲ್ಲ ಬಿಡವಲ್ಲ, ಹೆಗಲ ಮ್ಯಾಗ ಒಂದು ದೋತ್ರ ಹಾಕೊಂಡಂದ್ರೆ ಮುಗೀತು.
ಹಾ ಹಾ. ಹೌದು. ಹೌದು. ಹಾ ಹಾ. ಏ ಮುಗತ್ತಲ್ರಿಪ್ಪ. ಹೌದು.
ಮುಂಜಾನೆ ಎದ್ದು ಜಳಕ ಮಾಡಾಕ ಒಂದು ದೋತ್ರ ಆದ್ರೆ ಸಾಕವ.
ಹಾ ಹಾ.
ಹೆಗಲ ಮ್ಯಾಗ ದೋತ್ರ ಉಕ್ಕೊಂಡ ತುಂಬಿದ ಭೂಮಿ ಒಳಗೆ ತುಂಬಿರ್ತಕ್ಕಂತ ರಾಶಿ ಅಲ್ಲೇ ಬಿಟ್ಟು ಸುಮ್ಮ ಕುಚನೂರಿಗೆ ಬಂದು ಬಿಟ್ಟ.
ಹೌದು. ಹಾ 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 ಹಾ. ಹೌದು ಹೌದು.
ಕುಚನೂರಿಗೆ ಬಂದು ಬಿಟ್ಟ.
ಹಾ.
ಇವ ಯಾವಾಗ ಕುಚನೂರು ಹಾದಿ ಹಿಡಿದು
ಹೇಳೋದು.
ಕುಚನೂರು ಮಾಲಕ ಗುಡಿ ಒಳಗಿದ್ದಾವ, ಇವನ ಹಾದಿ ಅವ ಹಿಡ್ದ.
ಹಾ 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 ಹಾ.
ಇವ ಯಾವಾಗ ಕುಚನೂರು ಮಾಧುಲಿಂಗನ ಹಾದಿ ಇವ ಹಿಡ್ದ, ಇವನ ರೂಪದೊಳಗ ಅವ ಹಾದಿ ಹಿಡ್ದ.
ಹಾ ಹಾ. ಹೌದು.
ಸರ್ ಎಷ್ಟು ಸರಿ ಒಂದು ಗುಂಗಿನೊಳಗೆ ಬಿಜಿದಾರ ಅವರು.
ಹೌದು.
ಯಾವಾಗ ಲಕ್ಷ್ಮಣ ಮುತ್ಯ ಕುಚನೂರಿಗೆ ಬಂದ, ಜಾತ್ರೆ ಮುಗಿಯುವವರೆಗೆ ನನ್ನ ರಾಶಿ ಐತಿ, ನನ್ನ ಹೊಲದಾಗ ಎತ್ತ ಹಂಗ ಬಿಟ್ಟು ಬಂದಾನೆ ಅನ್ನುವಂತಾದ ಮರ್ತ ಬಿಟ್ಟು ಲಕ್ಷ್ಮಣ ಕಾಕ.
ಬಂದ. ಹಾ ಹಾ ನೆನಪ್. ಹೌದಲ್ರಿಪ್ಪ. ಹೌದು.
ಎತ್ತಿಗೆ ನೀರು ಕುಡ್ಸಾವ, ಹೆಂಡಿ ತೆಗೆದು ಹೊಲದಾಗ ಹೋಗ್ಯಾವ, ಮೇವು ಹಾಕಾವ, ರಾಶಿ ಕವಲ ಮಾಡಾವ.
ಹೌದು. ಹಾ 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 ಹಾ.
ಐದನೇ ದಿವಸಕ್ಕ ಲಕ್ಷ್ಮಣ ಮುತ್ಯ ಅಲಗುಂಡಿಗೆ ಹೋದ.
ಹಾ
ಇನ್ನೊಂದು ಕೂಗಾತಿ ಇವನ್ ಹೊಲ ಇತ್ತು, ಅವ ಅಲ್ಲಿದ ಜಾಗ ಬಿಟ್ಟು ಕುಚನೂರಿಗೆ ಹೋದ.
ಹಾ.
ಇವ್ ಹೋಗಿ ಆ ರಾಶಿಯಾಗ ನಿಂತ. ಇಂಥ ನಿಸ್ವಾರ್ಥ ಸೇವಾ ನಾವು ಮಾಡಾವ್ರೇನ್ರಿ?
ಹೌದು ಹೌದು. ನಾವೇನು ಮಾಡ್ತೀವಿ ತೆಗೀರಿ ಅದನ್ನ.
ಪಗಾರ ತಗೊಂಡು ಸೇವಾ ನಡೆದಾವ ನಮ್ಮ.
ಹೋಗಾಗ ಮಾತು ನೈಟಿ ಹೋಗೋದು ಕೇಳಿ ದಗದ.
ವಿಷಯ ಇನ್ನೂವರೆಗಾದ್ರೂ 90 ವರ್ಷ ವಯ ಬಂದದ ಕರೆ ಭಗವಂತನ ಸೇವಾ ಬಿಡಂಗಿಲ್ಲ ಅಂದ್ರ ಅಂತ ಪುಣ್ಯಾತ್ಮರನ್ನ ನೋಡಿ ಕಲಿಬೇಕು ನಾವು, ಅಂತ ಪುಣ್ಯಾತ್ಮರನ್ನ ನೋಡಿ ಕಲಿಬೇಕು.
ಹಾ ಹಾ ಹಾ. ಏ ಕಲಿಬೇಕಲ್ರಿ.
ಅದ ಒಂದು ಬಳ್ಳಿ ಒಳಗೆ ಚಸ್ಮಾ ಹಾಕೊಂಡು ಇಲ್ಲಿ ತೆಳಗ್ ಕೂತೈತಿ ಒಂದು ಕರಿದ ಕಾಯಿ.
ಹಾ.
ಇದು ಬ್ರಾಹ್ಮಿ ಮುಹೂರ್ತ ಎಲ್ಲಿದ್ ಬಂತು? ಬ್ರಾಹ್ಮಿ ಮುಹೂರ್ತ ಯಾವಾಗ ಇರ್ತೈತಿ?
ಇರ್ಲಿ ಇಲ್ರಿ. ಹಾ.
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಇಲ್ಲದೊಡೆ ಎಲ್ಲಿದು ಮುಕ್ತಿ?
ಎಲ್ಲದೊಡೆ ಎಲ್ಲಿದ ಮುಕ್ತಿ?
ನಾ ಹೇಳೋ ಮಾತಲ್ಲ ಇದು, ಸರ್ವಜ್ಞ ಕವಿಗಳು ಹೇಳುವಂತ ಮಾತು.
ಹೌದಲ್ರಿಪ್ಪ, ಹೌದು.
ನಮಗ ಓದೋದು ನೀಗ್ಲಿಲ್ಲ ಅಂದ್ರ ಓದದವ್ರ ಕಡೆ ಅಂದ್ರೆ ತಿಳ್ಕೋಬೇಕ.
ಹಾ, ತಿಳ್ಕೋಬೇಕು ಮಹೇಶ,
ನಮಗ ಕತೆ ಗುರ್ತಿರ್ಲಿಲ್ಲ ಅಂತಂದ್ರ ಬಲ್ಲವ್ರನ್ನರ ಯಾಕವತ್ತು ಕೇಳಿ ತಿಳ್ಕೋಬೇಕು.
ಕೇಳಿ ತಿಳ್ಕೋಬೇಕು.
ನಿನ್ನ ಎಲ್ಲವಾ ಇವ್ರ ಜೋಡಿ ಸಣ್ಣ ಆಗಿ ಹೋದ್ವು, ನಿನಗೆ ಯಾವಾಗ ಬರುದು ಅಂತ.
ಹಾ
ಹಾ, ನಮ್ಮಲ್ಲಿ ಒಂದ್ ಐತ್ರಿ, ಒಮ್ಮೆ ಹಲ್ಲು ಕಿಸಿದೈತಿ, ಒಂದ್ ಹಿಂದ್ ಕಾಯಿ ಮಾಡ್ತೈತಿ, ಒಮ್ಮೆ ಅದು ಇದು ಬಿಟ್ಟು ಮಂಗ್ಯಾಂಗ ಟನ್ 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 ಜಿಗಿತೈತಿ.
ಹಾ, ಹೌದು.
ಜೀವನದೊಳಗ ಬಹಳ ಚಂದ ವಿಷಯದ ಪುಣ್ಯಾತ್ಮರೇ.
ಹಾ, ಹೌದು,
ಮಲಕಾರಿ ಸಿದ್ದೇಶ್ವರ ಹೋದ ವರ್ಷ ತಾಯಿ ಉಡಿ ಒಳಗಾಡಿದ, ಈ ವರ್ಷ ಅಪ್ಪನ ಮುಂದೆ ಆಡುವಂತ ಅವಕಾಶ ಬಂದದ ಅಂತೇಳಿ ಸರ್ ಅವ್ರು ಹೇಳಿದ್ರು. ಬಹಳ ಸಂತೋಷದ ವಿಷಯ.
ಹೌದಲ್ರಿಪ್ಪ.
ನಿಮ್ ಮುಂದೊಂದು ವಿಷಯ ಹೇಳ್ತೀನಿ.
ಏನ್ರಿಪ್ಪ ಅದ?
ದ್ವಾಪಾರ ಯುಗದೊಳಗ ತಂದೆ ಅರ್ಜುನ, ತಾಯಿ
ಹಾ, ಯಾರೋ ಮಹೇಶ್ ಹೇಳೋನು.
ಸುಭದ್ರ.
ಹಾ,
ಕೃಷ್ಣ ಬಲರಾಮರ ತಂಗಿ ಸುಭದ್ರ,
ಸುಭದ್ರ.
ತಂದೆ ಪಂಚ ಪಾಂಡವರೊಳಗ ಮಧ್ಯಮ ಪಾಂಡವ ಅರ್ಜುನ.
ಅರ್ಜುನ.
ಸುಭದ್ರನ ಉದರದೊಳಗ ಸ್ವಾದರ ಮಾವ ಕಂಸ ಹೇಳುವಂತ ಚಕ್ರ ವಿವಾದ ಕಥೆಯನ್ನ ಯಾವಾಗ ತಾಯಿ ಸುಭದ್ರಾಗ ನಿದ್ದೆ ಆಯ್ತು ಕತ್ತಿ ಕೇಳ್ಕೊತ ಹೊಟ್ಟಿ ಒಳಗಿದ್ದಿರ್ತಕ್ಕಂತ ವೀರ ಅಭಿಮನ್ಯ ಹೂ ಅಂತಿದ್ದ.
ಹಾ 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 ಹಾ, ಹೌದು. ಹಾ, ಹ್ಞೂ ಅಂತಿದ್ದಲ್ರಿಪ್ಪ. ಹೌದು.
ಹೊಟ್ಟೆ ಒಳಗೆ ಕೂಸು ಮಾತಾಡ್ತಿತ್ತು, ಮಾವ ಕತ್ತಿ ಹೇಳ್ತಿದ್ದ, ಕೂಸು ಹೂ ಹೂ ಅಂತಿತ್ತು.
ಹಾ, ಅಂತಿತ್ತಲ್ರಿಪ್ಪ.
ಇಲ್ಲಿವರೆಗೆ ನಮ್ಮ ತಂಗಿ ಧ್ವನಿ ಇತ್ತು, ಈಗ ಯಾರ ಧ್ವನಿ ಅಂತ ತಿರುಗಿ ನೋಡಿದ ಹೊಟ್ಟೆಯಾಗಿನ ಕೂಸಿನ ಧ್ವನಿ ನೋಡಿ ಚಕ್ರ ವಿವಾದೊಳಗೆ ಹೆಂಗ್ ಹೋಗೋದು ಅನ್ನುವಂತ ಕತ್ತಿ ಹೋಗಿ ನಿಂತಿತ್ತು.
ಹಾ,
ಹೊಳ್ಳಿ ಬರುವಂತ ಕತ್ತಿ ಅಲ್ಲಿಗೆ ಸ್ಟಾಪ್ ಆಯ್ತು.
ಏ ಸ್ಟಾಪ್ ಮಾಡಿದಲ್ರಿಪ್ಪ.
ಹೊಳ್ಳಿ ಬರುವಂತ ಕತ್ತಿ ಹೇಳುವರೆಗೆ ಅವ್ರು ಜೋರ್ ಕಡ್ತಾ ಎತ್ತರಿದ್ಲು ಅಂತಂದ್ರೆ ವೀರ ಅಭಿಮನ್ಯು ಸಾಯ್ತಿದ್ದಿಲ್ಲ.
ಏ ಸಾಯ್ತಿದ್ದಲ್ರಿಪ್ಪ.
ಇದರಂತೆ ತಂದೆ ಬರಮದೇವರು ತಾಯಿ ಸೂರಮದೇವಿ ಒಡಲೊಳಗ ವೀರ ದೇವರು ಮಾತಾಡ್ಯಾನ.
ಹಾ, ಒಡಲೊಳಗ. ಹಾ ಹಾ,
ಇದು ಎರಡನೇ ಕಥಾಭಾಗ.
ಎರಡನೇ ಕಥಾಭಾಗ.
ಇನ್ನು ಮೂರನೇದವ್ರು ಯಾರು ಮಾತಾಡ್ಯಾರು ಅಂತ ಕೇಳಿದ್ರ ತಾಯಿ ಸುಜಾತ ಅಷ್ಟವಕ್ರನ ತಂದೆ ಕತ್ತಿ ಹೇಳುವಾಗ ಸುಭದ್ರನ ಸುಜಾತನ ಒಡಲೊಳಗ ಅಷ್ಟಾವಕ್ರ ಮಾತಾಡ್ಯಾನ.
ಯಾರ್ರಿಪ್ಪ ಅವ್ರ? ಹಾ ಹಾ, ಹೌದು.
ತದನಂತರದಲ್ಲಿ
ಹಾ
ಉಮದಿ ವೀರ ಮಲಕಾರಿಸಿದ ತಾಯಿ ಕಣ್ಣವನ ಒಡಲೊಳಗ ಮಾತಾಡ್ಯಾನ.
ಹಾ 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 ಹಾ
ಸಣ್ಣ ಕತೆ ಏನ್ರಿ, ತಾಯಿ ಗರ್ಭದೊಳಗ ಕೂಸು ಮಾತಾಡ್ತದ ಅಂತಂದ್ರ
ಹಾ ಹಾ,
ಹಗರ ಮಾತಲ್ಲ, ಕಲಿಯುಗದೊಳಗ ಕೃಷ್ಣ ಅವತಾರ, ದ್ವಾಪಾರದೊಳಗ ಕೃಷ್ಣ ಅವತಾರ, ದಶಾವತಾರ ಭಗವಂತ ತಾಳಿದ್ರೆ ಕಲಿಯುಗದೊಳಗೆ ಇದು ಕೃಷ್ಣ ಅವತಾರದ.
ಹಗರ ಮಾತಲ್ರಿಪ್ಪ. ಹೌದು ಹೌದು.
ತಾಯಿ ಕಣ್ಣ ಒಂದು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಅವಶಂಕದ ರಾಯಣ್ಣಗೌಡನ ಮಗಳು. ತಾಯಿ ಒಡಲೊಳಗ ಕೂಸ ಮಾತಾಡುದು ನೋಡಿ ಶಂಕದ ರಾಯಣ್ಣಗೌಡ ಗಾಬರಿಯಾಗಿ ಬಿಟ್ಟ.
ಹಾ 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 ಹಾ
ನಮ್ಮ ತಂಗಿ ಉದುರೊಳಗ, ನನ್ನ ಮಗಳ ಉದುರೊಳಗ ಅಂತ್ಯಂತ ಪುತ್ರ ಅಲ್ಲಿವ ಜಗತ್ತ ಕಲ್ಯಾಣ ಮಾಡುವಂತ ಜಗತ್ತ ಪ್ರಸಿದ್ಧ ಮಗ ಹುಟ್ಟಿ ಬರವದಾರ ತಿಳ್ಕೊಂಡ ಅವತ್ತ ತಲಿಬಾಗ್ಯಾನ, ಅವತ್ತ ತಲಿಬಾಗ್ಯಾನ ಪುಣ್ಯಾತ್ಮರೇ.
ಹಾ ಹಾ ಹೌದು. ಹಾ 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 ಹೌದು ಹೌದು ಹೌದು, ಕರೆ ಅದ ಮಾತಾ, ಕರೆ ಅದ.
ಮುಂದಿನ ಪಾಳ್ಯದೊಳಗ ವೀರ ಮಲಕಾರಿ ಸಿದ್ದೇಶ್ವರ ಮಾಡಿರತಕ್ಕಂತ ಕೀರ್ತಿ ಅಗಾಧವಾಗಿರ್ತಕ್ಕಂಥದ್ದು.
ಹಾ ಹಾ ಕೀರ್ತಿ
3 ಗಂಟೆ ಕನ್ಗುಡದ ಮಲಕಾರ ಸಿದ್ಧ ಎದರ ಸಂಬಂಧ ಹಾಡ್ತಾನ ಅನ್ನುವಂತ ಕಥಾಭಾಗ ನಾವು ಇಬ್ಬರು ಕೂಡಿ ತಂದು ನಿಲ್ಲಿಸ್ಬೇಕಾಗ್ಯದ.
ಹಾ ಏನ್ ನಿಲ್ಲಿಸ್ಬೇಕಾಯ್ತಲ್ರಿಪ್ಪ?
ಮಲಕಾರ ಸಿದ್ದೇಶ್ವರ ಎದರ ಸಂಬಂಧ ಆಡ್ತಾನ, ಆಡುವಂತ ಪ್ರಸಂಗ ಏನು ಗೊತ್ತು?
ಹಾ
ಯಾವಾಗಿಂದ ಮಲಕಾರ ಸಿದ್ಧ ಹಾಡಕತ್ತ ಬೆಳಗಿನ 4 ಗಂಟೆ ಕನ್ನುವಂತ ಕಥಾಭಾಗ ನಾವು ಇಬ್ಬರು ಕೂಡ ಅಲ್ಲಿ ತಂದು ನಿಲ್ಲಿಸ್ತೀವಿ.
ಹೌದು.
ತಾವ್ಯಾರು ಅನ್ಯತಾ ಭಾವಿಸಲಾರದೆ ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು, ಯಾರ ಮನಸ್ಸಿಗೂ ಪೆಟ್ಟಾಗಬಾರ್ದು, ಕುಲಕ್ಕ ಕುಂದ ಹತ್ತಬಾರ್ದು.
ಹಾ ಹಾ
ಬಂಡಾರದೊಳಗೆ ನಾವು ಸ್ವಚ್ಛ ಬಂಗಾರದಂತೆ ಮನಸ್ಸಿಟ್ಕೊಂಡು ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹೇಳಿ. ಹೌದು ಹೌದ್ರಿಪ್ಪ, ಹೌದು.